Niveditha ಅವರು ಈಗ ಎರಡನೇ ಮದುವೆ ಆಗ್ತಾರ ಅಂತ ಸಾಕಷ್ಟು ಜನರಿಗೂ ಕೂಡ ಡೌಟ್ ಇರುತ್ತೆ. ಆದ್ರೆ ಖಂಡಿತವಾಗಿಯೂ ಕೂಡ ಆಗೋದಿಲ್ಲ. ಯಾಕೆಂದ್ರೆ ಅವ್ರಿಗೆ ಇದ್ರ ಬಗ್ಗೆ ಈಗ ಸದ್ಯಕ್ಕಂತೂ ಆಸಕ್ತಿ ಇಲ್ಲ, ಇನ್ನ ಚಿಕ್ಕ ವಯಸ್ಸು, ಈ ರೀತಿಯ ಒಂದು ಜೀವನದಲ್ಲಿ ಎಡವಟ್ಟುಗಳಾಗಿದೆ, ಇದರಿಂದಾಗಿ ಹೊರ ಬರಬೇಕು, ಈ ಒಂದು ನೋವಿನಿಂದ ಜೊತೆಗೆ ಇದನ್ನ ಮರಿಬೇಕು. ಸೊ ಹೀಗಾಗಿ ಚಂದನ್ ಶೆಟ್ಟಿ ಅವರು ಬಹಳಷ್ಟು ರೀತಿಯಲ್ಲಿಯೂ ಕೂಡ ಸಪೋರ್ಟ್ ಅನ್ನ ಸಹ ಮಾಡಿದ್ರು. ನಿವೇದಿತಾ ಮತ್ತು ಚಂದನ್ ಅದ್ಭುತವಾದಂತಹ ವ್ಯಕ್ತಿ, ಕಪಲ್ಸ್ ಆಗಿದ್ರು, ಅದ್ಭುತವಾಗಿಯೂ ಕೂಡ ಎಲ್ಲಾ ಕಡೆ ಮಿಂಚ್ತಾ ಇದ್ರು. ಆದ್ರೆ ಇದೀಗ ಚಂದನ್ ಶೆಟ್ಟಿ ಅವರು ಕೂಡ ದೂರವಾಗಾಯ್ತು, ವಿಚ್ಛೇದನ ಪಡೆದುಕೊಂಡ್ರು. ಮುಖ್ಯವಾಗಿ ನಿವೇದಿತಾ ಅವರು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಮನಸ್ಥಿತಿ ಸ್ಥಿರ ಮನಸ್ಸು ಇಲ್ಲ. ಸೊ ಹೀಗಾಗಿ ನಿವೇದಿತಾ ಅವರು ಕೂಡ ವಿಚ್ಛೇದನ ಕೊಡ್ತಾರೆ. ಅವರು ಕೂಡ ಸಿನಿಮಾಗಳಲ್ಲಿ ನಡೆಸ್ತಾ ಇದ್ದಾರೆ. ಸೊ ನಿಜಕ್ಕೂ ಕೂಡ ಎರಡನೇ ಮದುವೆ ಈ ಸದ್ಯಕ್ಕಂತೂ ಆಗೋದಿಲ್ಲ. ಸುಮಾರು ಒಂದು 4-5 ವರ್ಷಗಳ ಕಾಲ ಗ್ಯಾಪ್ ಬಳಿಕ ಚಂದನ್ ಶೆಟ್ಟಿ ಮತ್ತೆ ನಿವೇದಿತಾ ಅವರು ಬಹಳಷ್ಟು ರೀತಿ ಆ ಬಳಿಕ ಆಮೇಲೆ ಮದುವೆ ಆಗ್ಬೋದು. ಸೊ ಅದಕ್ಕೆ ಅವರು ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಚಂದನ್ ಮತ್ತು ನಿವೇದಿತಾ ಕೂಡ ಒಟ್ಟಿಗೆ ಈಗ ಕ್ಯಾಂಡಿ ಕ್ರಶ್ ಎಂಬ ಒಂದು ಸಿನಿಮಾವನ್ನು ಸಹ ಮಾಡ್ತಿದ್ದಾರೆ. ಕಾದು ನೋಡ್ಬೇಕು ಯಾವ ರೀತಿ ಒಂದು ಸಿನಿಮಾ ಬರುತ್ತೆ, ಯಾವ ರೀತಿ ಒಂದು ಪ್ರಾಜೆಕ್ಟ್ ಮುಂದುವರಿಯುತ್ತೆ ಅಂತ. ಇದ್ರ ಬಗ್ಗೆ ನೀವೇನಂತೀರಾ? ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ನಿವೇದಿತಾ ಅವರು ಮಾತಾಡಿ ಆತರ ಮಾಡಬಾರ್ದಾಗಿತ್ತು, ಆ ರೀತಿ ಒಂದು ನಿರ್ಧಾರವನ್ನ ತಗೋಬಾರ್ದಾಗಿತ್ತು. ಆದ್ರೆ ನಿರ್ಧಾರ ತಗೊಂಡ್ಬಿಟ್ರೆ ಏನು ಮಾಡೋಕ್ಕಾಗಲ್ಲ. ನಿಜಕ್ಕೂ ಬಹಳಷ್ಟು ಜನರಿಗೆ ನೋವಾಗ್ತಿದೆ, ಬೇಸರ ಆಗ್ತಿದೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೇ ತಿಳಿಸಿ. ನಿವೇದಿತಾ ಚೆನ್ನಾಗಿ ಕೂಡ ರಿಯಾಲಿಟಿ ಶೋಗಳ ಮೂಲಕ ಫೇಮಸ್ ಆಗಿದ್ದಾರೆ, ಜಾಹೀರಾತುಗಳಲ್ಲೂ ಕೂಡ ಕಾಣಿಸ್ಕೋತಾರೆ. ಅಂದ್ ಮಾತ್ರಕ್ಕೆ ಅವರಿಗೆ ಅಡ್ವಾಂಟೇಜ್ ಸಿಗ್ಬೇಕು, ಹೊಂದಾಣಿಕೆ ಆಗ್ತಿಲ್ಲ ಹಾಗೆ ಹೇಗೆ ಅಂತ ಒಂದು ರೀಸನ್ ಹೇಳ್ಬಿಟ್ರೆ, ಆದ್ರೆ ಅದನ್ನ ಜನರು ಒಪ್ಪೋದಿಲ್ಲ. ಈ ರೀತಿಯ ಒಂದು ಸಿಲ್ಲಿ ರೀಸನ್ಗಳಿಗೆಲ್ಲ ಈ ರೀತಿ ಎಲ್ಲ ವಿಚ್ಛೇದನ ಕೊಡ್ತಾ ಹೋದ್ರೆ ಎಷ್ಟೊಂದು ಜನ ವಿಚ್ಛೇದನ ಕೊಡ್ಬೇಕಾಗಿತ್ತು ನಮ್ಮ ಒಂದು ಕರ್ನಾಟಕದಲ್ಲಿ, ಭಾರತದಲ್ಲಿ ಅಂತ ಕೂಡ ಜನರು ಗೇಲಿ ಕೂಡ ಮಾಡ್ತಾ ಇದ್ದಾರೆ. ನಿವೇದಿತಾ ಅವರ ಒಂದು ಡಿಸಿಷನ್ ನಿಜಕ್ಕೂ ಕೂಡ ಯಾರು ಒಪ್ಪೋದಿಲ್ಲ ಅಂತಾನೆ ಹೇಳ್ಬೋದು.